Lok Sabha ಚುನಾವಣೆ ನಡೀತಾ ಇದೆ. ಈಗಾಗಲೇ ಕೂಡ ಪ್ರತಿಷ್ಠಿತವಾಗಿ Mysore, kodagu, mandya ಹಾಗೂ ಚಾಮರಾಜನಗರ ಈ ಮೂರು ಕ್ಷೇತ್ರಗಳಲ್ಲೂ ಕೂಡ ಸ್ವತಃ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳೇ ಖುದ್ದಾಗಿ ಫೀಲ್ಡ್ಗಿಳಿದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ವಿಧಾನ ಪರಿಷತ್ ಸದಸ್ಯರು ನಮ್ಮ ಜೊತೆ ಇದ್ದಾರೆ, ಮರಿತಿಬ್ಬೇಗೌಡ ಅವರು ಕೂಡ ನಾನು ಮಾತನಾಡಿಸ್ತೇನೆ. ಸರ್, ಈ ಒಂದು ಚುನಾವಣೆ ತಮ್ಮ ಬೆಂಬಲ ಹೇಗಿರುತ್ತೆ ಅಂತ ಯಾರು ಪರವಾಗಿ?
ಈ ಸಾರಿ ನಾವು ಈಗಾಗಲೇ ಬಹಳ ದಿನಗಳಿಂದನೇ ತೀರ್ಮಾನ ಮಾಡಿದ್ವಿ. ನಮ್ದೆಲ್ಲ ಬೆಂಬಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ. ಯಾಕೆ ಅಂತ ಹೇಳಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ, DK Shivakumar, Mallikarjun ಖರ್ಗೆಜಿ ಇವರೆಲ್ಲ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಈ 10 ತಿಂಗಳಲ್ಲಿ ಬಡವರಿಗೆ, ಸಾಮಾನ್ಯ ವರ್ಗದ ಎಲ್ಲಾ ವರ್ಗದ ಜನರಿಗೂ ಒಂದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದೆ. ಇದರಿಂದ ನಿಜಕ್ಕೂ ಕೂಡ ಎಲ್ಲಾ ವರ್ಗದ ಜನರಲ್ಲಿ ಈ ಭೀಕರ ಬರಗಾಲ ಇದ್ರೂ ಕೂಡ ಸ್ವಲ್ಪ ಅವರಿಗೆ ಕುಟುಂಬ ನಿರ್ವಹಣೆಗೆ ಬಹಳ ಹೆಲ್ಪ್ ಆಗಿದೆ. ಮತ್ತು ಈ ಯೋಜನೆಗಳನ್ನ ಈ ಸರ್ಕಾರ ಇರುವವರೆಗೂ ಕೂಡ ಮುಂದುವರಿಸ್ತದೆ.
ಒಂದು ಕಡೆ Mysore, kodagu ಮತ್ತೆ mandya ಈ ಎರಡು ಕ್ಷೇತ್ರಗಳನ್ನು ಒಕ್ಕಲಿಗ ಸಮುದಾಯ ಪ್ರಾಬಲ್ಯ ಹೊಂದಿರುವಂತಹ ಈ ಎರಡು ಕ್ಷೇತ್ರಗಳನ್ನು ಕೂಡ ಮೂರು ಪಕ್ಷಗಳು ಕೂಡ ಜಿದ್ದಾಜಿದ್ದಿಗೆ ಬಿದ್ದು ಗೆಲ್ಲಲೇಬೇಕು ಎನ್ನುವಂತ ಹಠಕ್ಕೆ ಬಿದ್ದಿರುವಂತದ್ದು. ಎಲ್ಲ ಒಂದ್ ಕಡೆ ಆ ಒಂದು ಸಾಮ್ರಾಜ್ಯವನ್ನ ವಹಿಸ್ಕೊಳ್ಳೋದಕ್ಕೆ ಏರ್ಪಾಡು.
ಅಂದ್ರೆ ಈ ಬಾರಿ Mysore kodagu ಲೋಕಸಭಾ ಕ್ಷೇತ್ರ ಕೂಡ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತದೆ. ಕಾಂಗ್ರೆಸ್ ಅಭ್ಯರ್ಥಿನ ಖಂಡಿತವಾಗಿ ಕೂಡ ಜನರು ಗೆಲ್ಲಿಸ್ತಾರೆ. ಕಾರಣ ಯಾಕಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಭಾಗದಲ್ಲಿ ಮುಖ್ಯಮಂತ್ರಿ, ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಈ ನಾಡಿನ ಜನರಿಗೆ ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ, ಅದರಲ್ಲೂ ಮಹಿಳೆಯರ ಪರವಾಗಿ, ದೀನದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಎಲ್ಲಾ ಸಮುದಾಯಗಳ ಪರವಾಗಿ ಒಳ್ಳೆಯ ಯೋಜನೆಗಳನ್ನ ಈ ನಾಡಿನ ಜನರಿಗೆ ಕೊಟ್ಟಿದ್ದಾರೆ. ಮತ್ತೆ ಕಳೆದ 10 ತಿಂಗಳಿಂದ ಈ ನಾಡಿನಲ್ಲಿ ಒಳ್ಳೆ ಶಾಂತಿಯುತವಾದಂತ ಆಡಳಿತ ನೆಲೆಸಿದೆ. ಜೊತೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಳೆದ 10 ವರ್ಷಗಳಲ್ಲಿ ಕೊಟ್ಟಂತ ಭರವಸೆಗಳನ್ನ ಒಂದನ್ನು ಕೂಡ ಈಡೇರಿಸಿಲ್ಲ. ಇವತ್ತು ಬೆಲೆ ಏರಿಕೆ ಶ್ರೀಸಾಮಾನ್ಯನಿಗೆ ಬಹಳ ಹಿಂಸೆ ಆಗ್ತಾ ಇದೆ ಈ ಬೆಲೆ ಏರಿಕೆಯಿಂದ. ಮತ್ತೆ ನಿರುದ್ಯೋಗ ಸಮಸ್ಯೆ ಬಹಳವಾಗಿ ಕಾಡ್ತಾ ಇದೆ. ಮತ್ತೆ ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದಂತ ಬಿಜೆಪಿ ಸರ್ಕಾರ ರೈತ ಚಳವಳಿ, ರೈತ ನಾಯಕರನ್ನೇ ದೇಶ ವಿರೋಧಿಗಳನ್ನ ಕಾಡ್ತಾ ಇದ್ದಾರೆ. ಇದು ಜನಸಾಮಾನ್ಯರಿಗೆ ಎಲ್ಲರಿಗೂ ಕೂಡ ಈ ಬಿಜೆಪಿ ಸರ್ಕಾರ 10 ವರ್ಷದಿಂದ ಕೇಂದ್ರದಲ್ಲಿ ಏನು ಒಂದು ಸುಳ್ಳು ಭರವಸೆಗಳನ್ನು ಕೊಟ್ಟು, ಇದು ಇವತ್ತು ಶ್ರೀಮಂತರ ಪರವಾಗಿದೆ ಭಾರತೀಯ ಜನತಾ ಪಾರ್ಟಿ ಆಡಳಿತ. ಮತ್ತು 26 ಲಕ್ಷ ಕೋಟಿ ರೂಪಾಯಿಗಳನ್ನ ಶ್ರೀಮಂತರ ಸಾಲ ಮನ್ನಾ ಮಾಡ್ತದೆ ಭಾರತೀಯ ಜನತಾ ಪಾರ್ಟಿ. ಬಡವರ, ರೈತರ, ಹಿಂದುಳಿದವರ ಯಾವುದೇ ಸಾಲವನ್ನು ಕೂಡ ಮನ್ನಾ ಮಾಡೋದಿಲ್ಲ. ಆದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಖರ್ಗೆ, ಸಿದ್ದರಾಮಯ್ಯಜಿ, DK Shivakumar ಇವರೆಲ್ಲರೂ ಕೂಡ ಎಲ್ಲಾ ವರ್ಗದ ಜನರ ಹಿತವನ್ನ ಕಾಯುವಂತ ಕೆಲಸವನ್ನ ಈ ಬರಗಾಲದಲ್ಲಿ ಮಾಡಿದ್ದಾರೆ. ಮತ್ತೆ ಈ ಯೋಜನೆಗಳನ್ನ 5 ವರ್ಷ ನಾವು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ರಾಷ್ಟ್ರೀಯ ಕಾಂಗ್ರೆಸ್ ನಾಯಕರು ಒಂದು ಪ್ರಣಾಳಿಕೆ ಕೊಟ್ಟಿದ್ದಾರೆ. ಈಗ ನಮ್ಮ ಸರ್ಕಾರವನ್ನು ಅಧಿಕಾರಕ್ಕೆ ತಂದ್ರೆ ಕೇಂದ್ರದಲ್ಲಿ ನಾವು 1 ಲಕ್ಷ ರೂಪಾಯಿಗಳನ್ನ ಒಂದು ಕುಟುಂಬದ ಒಬ್ಬ ಮಹಿಳೆಗೆ ನಾವು ವರ್ಷಕ್ಕೆ ಕೊಡ್ತೀವಿ. ಮತ್ತೆ ಎಲ್ಲಾ ವರ್ಗದ ರೈತರ ಸಾಲದಿಂದ ಹಿಡಿದು ಮಹಿಳಾ ಸ್ವಸಹಾಯ ಸಂಘಗಳು ಒಳಗೊಂಡಂತೆ ಎಲ್ಲಾ ವರ್ಗದ ಸಾಲಗಳನ್ನ ಒಂದು ಬಾರಿ ನಾವು ಮನ್ನಾ ಮಾಡ್ತೇವೆ. ಮತ್ತು ನಿರುದ್ಯೋಗಿ ಯುವಕರಿಗೆ 50,000ದಿಂದ 1 ಲಕ್ಷದವರೆಗೆ ವೇತನ ಬರುವಂತ ಉದ್ಯೋಗಗಳನ್ನ ಕೊಡ್ತೇವೆ ಅಂತಕ್ಕಂಥ 25 ಬೇಡಿಕೆಗಳನ್ನ ಇವತ್ತು ಈ ಚುನಾವಣಾ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಹೊರಡಿಸಿದ್ದಾರೆ.
ಸರ್, ಒಂದ್ ಕಡೆ ಏನಂದ್ರೆ mandya ಬಗ್ಗೆ ಮಾತನಾಡೋದಾದ್ರೆ ಆ ಒಂದು ಕ್ಷೇತ್ರ ಹೀಗೆ ಹೇಗಿದೆ?
ಇವೆಲ್ಲ
ಯಾಕಂದ್ರೆ ನೀವು ಬಹಳ ಹತ್ರದಿಂದ ನೋಡಿರೋದು.
mandya ಕ್ಷೇತ್ರ ಈ ಬಾರಿ ಖಂಡಿತವಾಗಿ ಕೂಡ ಏನು ಕಾಂಗ್ರೆಸ್ ಸರ್ಕಾರ ಈ ಎಲ್ಲಾ ವರ್ಗದ ಪರವಾಗಿ ಕೊಟ್ಟಿರ್ತಕ್ಕಂಥ ಈ ಗ್ಯಾರಂಟಿ ಯೋಜನೆ ಮತ್ತು ಪ್ರತಿಷ್ಠೆ ಪ್ರಶ್ನೆ, ಸ್ವಾಭಿಮಾನದ ಪ್ರಶ್ನೆ. ಸನ್ಮಾನ್ಯ HD Kumaraswamy ಅವರು 2 ಬಾರಿ ಮುಖ್ಯಮಂತ್ರಿಗಳಾಗಿ, ಅವ್ರ ತಂದೆಯವರು ದೇವೇಗೌಡರು ಒಂದು ಬಾರಿ ಮುಖ್ಯಮಂತ್ರಿಯಾಗಿ mandya ಜಿಲ್ಲೆಗೆ ಹೇಳ್ಕೊಳ್ಳುವಂಥದ್ದನ್ನು ಏನನ್ನೂ ಕೂಡ ಮಾಡಲಿಲ್ಲ. ಒಂದೇ ಬಜೆಟಲ್ಲಿ ಈ ಸಾಲಿನಲ್ಲಿ ನಮ್ಮ mandya ಜಿಲ್ಲಾ ಕಾಂಗ್ರೆಸ್ ಶಾಸಕರ ಒತ್ತಾಯಕ್ಕೆ, ಚೆಲುವರಾಯ ಸ್ವಾಮಿಯವರ ಒತ್ತಾಯಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರ ಒತ್ತಾಯಕ್ಕೆ ಮಣಿದು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು, DK Shivakumar ಅವರು ಹೊಸ ಸಕ್ಕರೆ ಕಾರ್ಖಾನೆಯನ್ನೇ ಹಾಕ್ಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಮತ್ತೆ ಕೃಷಿ ವಿಶ್ವವಿದ್ಯಾನಿಲಯವನ್ನು mandya ಜಿಲ್ಲೆಯಲ್ಲಿ ತೆರೀತಾ ಇದ್ದಾರೆ, ಈ ಭಾಗಕ್ಕೆಲ್ಲ ಸೇರಿದಂತೆ. ಮತ್ತೆ 2,000 ಕೋಟಿ ರೂಪಾಯಿ ನೀರಾವರಿ ಯೋಜನೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಇದು ನಮ್ಮ 25 ವರ್ಷದಲ್ಲಿ ಯಾವುದೇ ಸರ್ಕಾರ ಕೂಡ mandya ಜಿಲ್ಲೆಗೆ ಒಂದೇ ಬಜೆಟ್ನಲ್ಲಿ ಇಂತಹ ಕೊಡುಗೆಯನ್ನ ಕೊಟ್ಟಿಲ್ಲ. ಇದು ಎಲ್ಲಾ ಸಮುದಾಯದ ಎಲ್ಲಾ ವರ್ಗದ ಏಳಿಗೆಯನ್ನ ಬಯಸ್ತಕ್ಕಂಥ ಒಳ್ಳೆ ಕಾರ್ಯಕ್ರಮ ಈ ಗ್ಯಾರಂಟಿ ಜೊತೆಗೆ. ಮತ್ತೆ ಇದ್ರ ಜೊತೆಗೆ ಕುಮಾರಸ್ವಾಮಿಯವರು ಅವರು ಹೊರಗಿನವರು, ಅವ್ರ ಮಗವರು ಕಳೆದ ಸಾರಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ 8,000 ಕೋಟಿನ ನಾವು ಈ ಜಿಲ್ಲೆ ಅಭಿವೃದ್ಧಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟರು. ಅವ್ರ ಮಗವ್ರು ಸೋತ ಮೇಲೆ ಒಂದು ಬಿಡುಗಾಸನ್ನು ಕೂಡ ಬಿಡುಗಡೆ ಮಾಡಲಿಲ್ಲ ಮಾನ್ಯ ಕುಮಾರಸ್ವಾಮಿ ಅವರು. ಇವತ್ತು mandya ಜಿಲ್ಲೆಗೆ ಬಂದು mandya ಜಿಲ್ಲೆ ಜನರನ್ನ, ಮತದಾರರನ್ನ ವೋಟ್ ಕೇಳಲಿಕ್ಕೆ ಅವರಿಗೆ ನೈತಿಕ ಹಕ್ಕಿಲ್ಲ. ಮತ್ತೆ mandya ಜಿಲ್ಲೆ ಜನತೆ ಎಂದೂ ಸ್ವಾಭಿಮಾನವನ್ನ ಬಿಟ್ಕೊಟ್ಟಿಲ್ಲ. ಮಂಡ್ಯದವ್ರನ್ನೇ ಮಂಡ್ಯ ಜಿಲ್ಲೆ ಜನ ಈ ಸಾರಿನೂ ಕೂಡ ಗೆಲ್ಲಿಸ್ತಕ್ಕಂಥದ್ದು. ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಸಮರ್ಥ ಅಭ್ಯರ್ಥಿ ಇದ್ದಾರೆ, ಸಜ್ಜನ ವ್ಯಕ್ತಿ ಇದ್ದಾರೆ ಮತ್ತು ಸಮರ್ಥರಿದ್ದಾರೆ ಲೋಕಸಭೆಯಲ್ಲಿ ಕೆಲಸ ಮಾಡಲಿಕ್ಕೆ ಮತ್ತು ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷದ ನಾಯಕರು, ಶಾಸಕರು ಎಲ್ಲರೂ ಸೇರಿ ಅಭ್ಯರ್ಥಿಯನ್ನು ಹೇಗೆ ಮಾಡಿದ್ದಾರೆ, ಉತ್ತಮ ಅಭ್ಯರ್ಥಿ ವೆಂಕಟರಮಣೇಗೌಡರು. ಆ ದಿಸೆಯಿಂದ ಮಂಡ್ಯ ಜಿಲ್ಲೆಯವರೇ ಆದಂತ, ನಾಗಮಂಗಲ ತಾಲೂಕಿನವರೇ ಆದಂತ ವೆಂಕಟರಮಣೇಗೌಡರನ್ನೇ ಗೆಲ್ಲಿಸ್ತಾರೆ ವಿನ ಮಂಡ್ಯ ಜಿಲ್ಲೆ ಜನತೆ ಎಲ್ಲ ಸರ್ವ ಜನಾಂಗನೂ ಕೂಡ ಒಟ್ಟಾಗಿ ಮಂಡ್ಯ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಸ್ವಾಭಿಮಾನ ಮೆರೀತಾರೆ. ಈ ಗ್ಯಾರಂಟಿ ಯೋಜನೆಗಳನ್ನ ಮಂಡ್ಯ ಜಿಲ್ಲೆಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೊಟ್ಟಿರೋದನ್ನ ಮಂಡ್ಯ ಜಿಲ್ಲೆ ಜನ ಖಂಡಿತವಾಗಿಯೂ ಕೂಡ ಈ ಸಾರಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಕೈ ಹಿಡಿತಾರೆ. ಖಂಡಿತವಾಗಿಯೂ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡರು ಗೆಲುವು ನಿಶ್ಚಿತ.
ಒಂದು ಕಡೆ ಒಕ್ಕಲಿಗ ಮತಗಳನ್ನ ಪಡಿಬೇಕು ಅಂತಲೋ ಏನೋ ಗೊತ್ತಿಲ್ಲ, ಆದ್ರೆ ಮಠಕ್ಕೆ ತೆರಳ್ತಾರೆ, ಸಾಮೂಹಿಕ ಎಲ್ಲರೂ ನಾಯಕರು, ಒಕ್ಕಲಿಗ ನಾಯಕರುಗಳು ತೆರಳ್ತಾರೆ. ಇದ್ರ ಸಂದೇಶ ಏನು, ಯಾಕೆ ಇಷ್ಟೆಲ್ಲ ಒಂದು ಸ್ಟ್ರಾಟಜಿ ಅಂತ?
ಇದು ದೇವೇಗೌಡರು, ಸನ್ಮಾನ್ಯ HD Kumaraswamy ಅವರು ಚುನಾವಣೆ ಬಂದಾಗ ಮತದಾರರಿಗೆ ಅವರು ವಂಚಿಸ್ಲಿಕ್ಕೆ ಈ ದೇವಸ್ಥಾನಗಳಿಗೆ ಹೋಗೋದೇ ಒಂದು ಅಸ್ತ್ರವಾಗಿ ಮಾಡ್ಕೊಂಡಿದ್ದಾರೆ. ತಾವು ಗಮನಿಸಿ, ನೀವು ಚುನಾವಣೆ ಬಂದಾಗ ಅತಿ ಹೆಚ್ಚು ದೇವಸ್ಥಾನಗಳಿಗೆ, ಆ ಸಮುದಾಯದ ದೇವಸ್ಥಾನಗಳಿಗೆ ಹೋಗ್ತಾರೆ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆದಿಚುಂಚನಗಿರಿ ಶ್ರೀಮಠ ಎಲ್ಲ ವರ್ಗದ ಭಕ್ತರು ಅಲ್ಲಿದ್ದಾರೆ. ಎಲ್ಲ ವರ್ಗದ ಭಕ್ತರನ್ನು ಕೂಡ ಶ್ರೇಯಸ್ ಬಯಸ್ತಕ್ಕಂಥದ್ದು ಶ್ರೀ ಆದಿಚುಂಚನಗಿರಿ ಮಠದ ಪರಮ ಪೂಜ್ಯರು. ಅದು ಬಹಳ. ಆದರೆ ಅಲ್ಲಿಗೆ ಪದೇ ಪದೇ ಹೋಗ್ತಾರೆ ಅಂತ ಹೇಳಿದ್ರೆ ಚುನಾವಣೆ ಸಂದರ್ಭದಲ್ಲಿ ಇವರು ಆ ಪವಿತ್ರ ದೇವಸ್ಥಾನದ ಬಗ್ಗೆನೂ ಕೂಡ ಜನರಿಗೆ ಸಂಶಯ ಹುಟ್ಟುವಂತೆ ಮಾಡ್ತದೆ. ಹೋಗುದು ಸಹಜ. ಎಲ್ಲರೂ ಚುನಾವಣೆ ಬಂದಾಗ, ಅಭ್ಯರ್ಥಿ ಆದಾಗ ಒಮ್ಮೆ ಹೋಗಿ ಆಶೀರ್ವಾದ ಪಡೆದು ಬರುವುದು ಮಠಕ್ಕೆ, ಇದು ಎಲ್ಲ ಸರ್ವಸಾಮಾನ್ಯ, ಎಲ್ಲರೂ ಮಾಡ್ತಾರೆ. ಆದ್ರೆ ಇವರು ಅತಿಯಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ರೀತಿ ಆ ಮಠಕ್ಕೆ ಅಪಚಾರ ತರುವಂತ ಕೆಲಸ ಇದಾಗ್ತದೆ.
ಹೇಗೆ ಕಾನ್ಫಿಡೆನ್ಸ್ ಇಲ್ವಾ ಅವ್ರಿಗೆ ಗೆಲ್ತೀವಿ ಅಥವಾ ಈ ರೀತಿಯಾಗಿ?
ಅವರಿಗೆ ನಾವು 2 ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಮಂಡ್ಯದಿಂದ ನಾನು ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದ್ರೆ ಈ ಎಲ್ಲವನ್ನು ಕೂಡ ಅತಿಯಾಗಿ ಮಾಡ್ತಾ ಇರ್ಲಿಲ್ಲ. ಇವತ್ತು ಕುಮಾರಸ್ವಾಮಿಯವರು ಬಹಳ ಸಾರಿ ಹೇಳಿದ್ದಾರೆ, ನಾವು ಯಾರ ಮನೆ ಬಾಗಿಲ್ಗೂ ಹೋಗೋದಿಲ್ಲ, ಎಲ್ಲರೂ ನಮ್ಮನೆ ಬಾಗಿಲಿಗೆ ಬರಬೇಕು ಅಂತ. ಈಗ ಈ ಚುನಾವಣೆಯಲ್ಲಿ ಕಳೆದ 6 ತಿಂಗಳಿಂದ ಅವ್ರು ಯಾರ್ಯಾರ ಮನೆ ಬಾಗಿಲಿಗೆ ಹೋಗ್ತಾ ಇದ್ದಾರೆ, ಈ ಚುನಾವಣೆ ಡಿಕ್ಲೇರ್ ಆದ್ಮೇಲೆ ಯಾರ್ಯಾರ ಮನೆ ಬಾಗಿಲಿಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಬಹಳ ಸಂಕಷ್ಟ ಇದೆ. ಅವ್ರಿಗೆ ನಾವು ಗೆಲ್ಲೋದಿಲ್ಲ ಅನ್ನೋದು ಖಚಿತ ಆಗಿದೆ. ಅದರಿಂದ ಎಲ್ಲರ ಮನೆಗೂ ಸುತ್ತುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಪದೇ ಪದೇ ಹೋದ್ರೆ ಆದಿಚುಂಚನಗಿರಿಗೆ ಏನಾರು ಒಕ್ಕಲಿಗರು ಓಟು ನಮ್ಮ ಕಡೆ ಬರ್ತದೇನೋ ಬರ್ತದೇನೋ. ಆದಿಚುಂಚನಗಿರಿ ಶ್ರೀಮಠ ಎಲ್ಲ ಪಕ್ಷದವ್ರಿಗೂ ಎಲ್ಲ ನಾಯಕರಿಗೂ ಆಶೀರ್ವಾದ ಮಾಡ್ತಕ್ಕಂಥದ್ದು. ಅದು ಯಾರೋ ಒಬ್ಬರ ಪರವಾಗಿ ಆಶೀರ್ವಾದ, ಅಲ್ಲಿಗೆ ಹೋದಂತೆ ಎಲ್ಲ ಭಕ್ತರಿಗೂ ಎಲ್ಲ ನಾಯಕರಿಗೂ ಆಶೀರ್ವಾದ ಮಾಡುತ್ತೆ. ಶ್ರೀಮಠದ ಬಗ್ಗೆ ಅಪಾರವಾದಂಥ ನಮಗೆ ಗೌರವ ಇದೆ. ಆದರೆ ಆ ಶ್ರೀಮಠಕ್ಕೆ ಕಳಂಕ ತರುವಂಥ ಕೆಲಸವನ್ನ ಪದೇ ಪದೇ ಹೋಗಿ ಶ್ರೀಮನ್ ದೇವೇಗೌಡರು, HD Kumaraswamy ಅವರು ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಜಿಲ್ಲೆಯ ಜನತೆ ಯಾವುದೇ ಧೃತಿಗೆಡೋದಿಲ್ಲ, ಸ್ವಾಭಿಮಾನ ಮೆರೀತಾರೆ, ಕುಮಾರಸ್ವಾಮಿ ಅವ್ರನ್ನ ಸೋಲ್ಸೇ ಸೋಲಿಸ್ತಾರೆ.
ಎಸ್, ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಂತ ಮರಿತಿಬ್ಬೇಗೌಡ ಅವರ ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಪವನ್ ರಾವ್ ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್.